ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ.
ಮತ್ತೆ ಆತಂಕ ಸೃಷ್ಟಿಸಿದ ಮಂಗ, ಮೂರು ಜನರಿಗೆ ಕಡಿತ, ಮಂಗನಿಂದ ಅಂಗಡಿ ಗ್ಲಾಸ್ ಪೀಸ್ ಪೀಸ್. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ಕಳೆದ 2 ವಾರದಿಂದ ಹುಚ್ಚು ಮಂಗಗಳು ರೊಚ್ಚಿಗೆದ್ದು ವೃದ್ಧರನ್ನ, ಶಾಲಾ ವಿದ್ಯಾರ್ಥಿಗಳು ಹಾಗೂ ಕಿರಾಣಿ ಅಂಗಡಿ ಮಾಲೀಕರ ನಿದ್ದೆಗೆಡಿಸಿ ತುಂಬಾ ತೊಂದರೆ ಕೊಡುವುದಲ್ಲದೆ ಜನರ ತಲೆ, ಕೈಗೆ, ಕುತ್ತಿಗೆ, ಸೊಂಟ ಭಾಗ ಎಲ್ಲೆಂದರಲ್ಲಿ ಕಡಿದಿತ್ತು. ಆವಾಗ ಒಂದು ಮಂಗನನ್ನ ಹಿಡಿದು ಹೋಗಿ ಕಾಡಿಗೆ ಬಿಟ್ಟು ಬಂದಾಯಿತು. ಇಂದು ಮತ್ತೆ ಮೂರು ಜನರಿಗೆ ಎರಡು ಮಂಗಗಳು ದೊಡ್ಡ ಗಾತ್ರದಲ್ಲಿ ಕಚ್ಚಿ ಗಂಭೀರ ಗಾಯಗಳನ್ನು ಮಾಡಿದರೆ, ಪವರ್ ಗಾರ್ಡ್ ಎಲೆಕ್ಟ್ರಿಕಲ್ ಅಂಗಡಿ ಮೇಲೆ ದಾಳಿ ಮಾಡಿ ಗ್ಲಾಸನ್ನು ಪೀಸ್ ಪೀಸ್ ಮಾಡಿವೆ. ಸುಮಾರು ಮೂರು ಜನರು ಕಡಿತಕ್ಕೆ ಒಳಗಾಗಿದ್ದಾರೆ. ರಾಮದುರ್ಗ ಪಟ್ಟಣದ ತಾಲೂಕು ಪಂಚಾಯತ್ ಕಚೇರಿ ಪಕ್ಕದ ಪವರ್ ಗಾರ್ಡ್ ಎಲೆಕ್ಟ್ರಿಕಲ್ ಅಂಗಡಿಗೆ ನುಗ್ಗಿ ಮಾಲೀಕನಿಗೆ ಎರಡು ಮಂಗಗಳು ಸಿಕ್ಕಾಪಟ್ಟೆ ಕಡಿದಿದ್ದಲ್ಲದೆ ಅಂಗಡಿಯ ಮೇಲೆ ಸಹ ದಾಳಿ ಮಾಡಿ ಬ್ಯಾಟರಿ, ಇನ್ವರ್ಟರ್ ಮತ್ತು ಗ್ಲಾಸನ್ನು ಪುಡಿ ಪುಡಿ ಮಾಡಿದೆ. ಇದರಿಂದ ರಾಮದುರ್ಗ ಪಟ್ಟಣದ ಜನರಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿದ್ದು, ಇದರಿಂದ ಪಟ್ಟಣದಲ್ಲಿ ರಸ್ತೆಯಲ್ಲಿ ಓಡಾಡುವುದು ಕಷ್ಟಕರವಾಗಿದೆ. ಇನ್ನೊಬ್ಬ ವಿದ್ಯಾರ್ಥಿ ಗಂಭೀರವಾಗಿ ಕಚ್ಚಿದ್ದು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ವಿದ್ಯಾರ್ಥಿಗಳು ಶಾಲೆಗೆ ಹೋಗುವುದಕ್ಕೆ ಬರುವುದಕ್ಕೆ ಭಯಪಡುತ್ತಿದ್ದಾರೆ.
ನಡೆದಿದ್ದಪ್ಪ ಇಲ್ಲಿ?
ನಾವು ಒಳಗ ನಾವು ಕೆಲಸ ಮಾಡತ್ತಿದ್ವಿ. ಮಂಗ್ಯ ಮಂದಿ ತಿರಿ ಹಚ್ಕೊಂಡು ಬಂತು, ಒಮ್ಮೆ ಗ್ಲಾಸಿಗೆ ಬಡದು ಹೋಗ್ಬಿಡ್ತು ಮಂಗ್ಯ. ಒಟ್ಟು ಗ್ಲಾಸ್ ಹೊಡ್ಕೊಂಡ್ ಬಿಟ್ಬಿಟ್ಟೈತಿ. ಎಷ್ಟು ನುಕ್ಸಾನ್ ಆಗೈತೆ ಅಂಗಡಿ.
ಮತ್ತೇನೇನಾತ?
ಗ್ಲಾಸ್ ಹೊಡೆದತ್ತನ, ಎಲ್ಲ ಬ್ಯಾಟ್ರಿ ಬಿದ್ದಾವನ, ಫಿಲ್ಟರ್ ಎಲ್ಲ ಹೊಡೆದವ.
ಮತ್ತೆ ಯಾರಿಗ್ಯಾರ ಕಡ್ದೈತಿ, ಏನಾರ ಮಾಡೈತಿ?
ಇಲ್ಲ, ಮಂದಿನ ಇಲ್ಲಿ ಇಟ್ಟೋತನ ತಿರುಗಾಡತ್ತನ. ಮಂದಿನ ಒಂದ್ ಮೂರು ಮಂದಿ ಬೈಕ್ ಮೇಲೆ ದುಗ್ಸತ್ತನ, ಇಲ್ಲಿ ದುಗ್ಸತ್ತನ. ಇಲ್ಲೆಲ್ಲ ಗ್ಲಾಸ್ ಮೇಲೆ ಒಮ್ಮೆ ಹೊಡೆದ ಗ್ಲಾಸ್ ಹೊಡೆದ್ ಬಿಟ್ಬಿಟ್ಟತನ ಅಂಗಡಿ.
ನೀವೇನ್ ಮಾಡತ್ತಿದ್ರಿ?
ನಾವು ಅಂಗಡಿ ಕೆಲಸ ಮಾಡತ್ತಿದ್ವಿ, ಒಳಗೆ ಕೆಲಸ ಮಾಡ್ತಿದ್ವಿ. ಒಳಗಿದೀವಿ, ಗ್ಲಾಸ್ ಹಾಕಿ ಬಂದಿದ್ದ, ಒಮ್ಮೆ ಗ್ಲಾಸಿಗೆ ಬಡದ್ ಬಿಡ್ತೇನ, ಪೂರ್ತಿ ಗ್ಲಾಸ್ ಹೊಡೆದ್ ಬಿಡತ್ತೆ ಅಂಗಡಿ.
ಹೌದೇನಾ?
ಹಾಂ.